ಮೈಸೂರು ಹುಣಸೂರು ರಸ್ತೆಯಲ್ಲಿರುವ ಭಾರತೀಯ ಭಾಷಾ ಸಂಸ್ಥೆಯ ಸಭಾಂಗಣದಲ್ಲಿ ನಿನ್ನೆ ಏರ್ಪಡಿಸಿದ್ದ ಕನ್ನಡ ಭಾಷಾ ಮಾನ್ಯತಾ ದಿನದ ಕಾರ್ಯಕ್ರಮವನ್ನು ಸಂಸ್ಕೃತ ವಿಶ್ವವಿದ್ಯಾಲಯದ ವಿಶ್ರಾಂತ ಕುಲಪತಿ ಪ್ರೊಫೆಸರ್ ಮಲ್ಲೇಪುರಂ ಜಿ ವೆಂಕಟೇಶ್ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಭಾರತೀಯ ಭಾಷಾ ಸಂಸ್ಥೆಯ ಪ್ರಭಾರ ನಿರ್ದೇಶಕರಾದ ಪ್ರೊಫೆಸರ್ ಉಮಾರಾಣಿ, ಡಾ ಎಲ್ಆರ್ ಪ್ರೇಮ್ಕುಮಾರ್, ಭಾಷಾ ವಿಜ್ಞಾನಿಗಳಾದ ತಾರಾನಾಥ್ ಹಾಗೂ ಶಂಕರ್ ದೇವನೂರು ಸೇರಿದಂತೆ ಹಿರಿಯ ವಿದ್ವಾಂಸರು ಭಾಗಿಯಾಗಿದ್ದರು. ಕಾರ್ಯಕ್ರಮದಲ್ಲಿ ಭಾಷಾ ವಿಜ್ಞಾನಿಗಳು ಹಾಗೂ ಹಿರಿಯ ವಿದ್ವಾಂಸರನ್ನು ಗೌರವಿಸಲಾಯಿತು.
ರವರು ಅವರಿಗೆ ಈ ಕೇಂದ್ರದ ಪರವಾಗಿ ಹಾಗೂ ವೇದಿಕೆ ಪರ.
ಗಮಕ ಕಾರ್ಯಕ್ರಮ ಇವೆ.
ಬಳಿಕ ಪ್ರೊಫೆಸರ್ ಮಲ್ಲೇಪುರಂ ಜಿ ವೆಂಕಟೇಶ್ ಕನ್ನಡ ಸಾಹಿತ್ಯದ ಇತಿಹಾಸ ಹಾಗೂ ಮಹತ್ವದ ಬಗ್ಗೆ ತಿಳಿಸಿದರು.
ನಮ್ಮಲ್ಲಿ ಪ್ರತಿ ಬಾರಿಯೂ ಕೂಡ ಹೀಗೆ ಗಂಗೆ ಪ್ರವಹಿಸಬೇಕು. ಗಂಗೆ ಅನ್ನೋದು ನಮಗೊಂದು ಪರಮ ಶುದ್ಧಿಯ ಸಂಕೇತ. ಅದು ಗಂಗೆ ಅಂದರೆ ಶುದ್ಧಳಾದವಳು ಅಂತ. ಗಂಗಾ ಸ್ನಾನ ತುಂಗಾಪಾನ ಅನ್ನೋದು ಪ್ರಾಚೀನ ಕಾಲದಿಂದಲೂ ನಮ್ಮ ಜನನುಡಿಯಲ್ಲಿ ಬಂದಿರೋ ಮಾತು. ಹಾಗಾಗಿ ಜ್ಞಾನಕ್ಕೆ ಪ್ರಾಧಾನ್ಯತೆಯನ್ನು ಕೊಡಿರುವಂಥ ಈ ಜ್ಞಾನನ ಹೇಗೆ ಹೇಗೆ ಹಂಚಬಹುದು, ಅದನ್ನ ಅದನ್ನ ಪುಸ್ತಕಗಳ ಪ್ರಕಟಣೆ ಮೂಲಕ ಹಂಚಬಹುದು, ಪ್ರಚಾರ ಉಪನ್ಯಾಸಗಳ ಮೂಲಕ ಅದನ್ನ ಮಾಡ್ಬೋದು, ಕಾರ್ಯಾಗಾರ ಮಾಡೋ ಮೂಲಕ ಈ ಜ್ಞಾನದ ವಿಸ್ತರಣೆ ಮಾಡ್ಬೋದು. ಈ ಜ್ಞಾನ ಅನ್ನೋದು ಕೇವಲ ಏಕಮುಖಿಯಾದದ್ದಲ್ಲ, ಅದು ದ್ವಿಮುಖವಾದ್ದು. ನಾನು ಹೇಳ್ತಿರ್ತೀನಿ, ನಿಮ್ಮಲ್ಲೂ ಜ್ಞಾನ ಇರುತ್ತೆ, ನೀವು ನಮ್ಮ ಜೊತೆಗೆ ಸಂವಾದ ಮಾಡ್ತಿರ್ತೀರಿ. ಹೀಗೆ ಸಂವಾದ ರೂಪಿಯಾದ ಜ್ಞಾನ ಏನಿದೆಯೋ ಅದು ವಿಸ್ತರಣೆ ಆಗ್ತಾ ಹೋಗುತ್ತೆ. ಅದು ಭಾಷೆಯಿಂದ ಭಾಷೆಗೆ ಅದು ವಿಸ್ತರಣೆ ಮಾಡ್ಕೊಳ್ತಾ, ವ್ಯಕ್ತಿಗಳಿಂದ ವ್ಯಕ್ತಿಗೆ ಹೀಗೆ ವಿಸ್ತರಣೆ ಆಗ್ತಾ ಹೋಗೋದು. ಹಾಗೆ ಜ್ಞಾನ ಅನ್ನೋದು ಅದು ಸದಾಕಾಲ ಅದು ಶುಭ್ರವಾದ್ದು, ಸ್ವಚ್ಛವಾದ್ದು, ನಿರ್ಮಲವಾದ್ದು. ಅದು ನಮ್ಮನ್ನೇ ನಾವೇ. ಅದಕ್ಕಾಗಿ ಅಲ್ಲಮಪ್ರಭು ಅರಿವಿನೊಳಗಿನ ಅರಿವು ಅಂತ ಹೇಳ್ದ.
ಪ್ರೊಫೆಸರ್ ಎಂಎಂ ತಳವಾರ ಪ್ರಾಚೀನ ಕನ್ನಡ ಭಾಷೆಯನ್ನು ಏಕೆ ಬೇರೆ ಬೇರೆ ಭಾಷೆಗಳಿಗೆ ಅನುವಾದ ಮಾಡಬೇಕಿದೆ ಎಂಬುದರ ಅಗತ್ಯತೆಯ ಬಗ್ಗೆ ವಿವರಿಸಿದರು.
ಹಾಗೂ ಕೇಂದ್ರದ ರಾಜಕಾರಣಿಗಳ ಇಚ್ಛಾಶಕ್ತಿಯಿಂದ ಆದಷ್ಟು ಬೇಗ ಕೇಂದ್ರ ಸರ್ಕಾರ ಕನ್ನಡಕ್ಕೆ ಶಾಸ್ತ್ರೀಯ ಮಾನ್ಯತೆಯನ್ನು ಕೊಟ್ಟಂತೆ ಸ್ವಾಯತ್ತತೆಯನ್ನು ಕೂಡ ಘೋಷಿಸಲಿ ಎಂದು ನಾನು ಪ್ರಪಂಚದಾದ್ಯಂತ ಇರುವಂತಹ ಕನ್ನಡಿಗರೆಲ್ಲರ ಪರವಾಗಿ ಅಭಿಮಾನಪೂರ್ವಕವಾಗಿ ಮತ್ತು ಆಗ್ರಹಪೂರ್ವಕವಾಗಿ ಕೇಂದ್ರ ಸರ್ಕಾರಕ್ಕೆ ಈ ವೇದಿಕೆ ಮೂಲಕ ವಿನಂತಿ ಮಾಡಿಕೊಳ್ಳುತ್ತೇನೆ.